ಈ ಕುರಿತಂತೆ ಒಂದು ರಾಷ್ಟ್ರಭಕ್ತರ ಬಳಗ ಪಾಲಿಕೆ ಎದುರು ಪ್ರತಿಭಟನೆ ಮಾಡಿದ್ದು ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಜನಪ್ರತಿನಿಧಿಗಳಿಲ್ಲದೆ ಒಂದೂವರೆ ವರ್ಷ ಕಳೆದಿದೆ. ಚುನಾವಣೆ ಈಗ ನಡೆಯುತ್ತೆ ಆಗ ನಡೆಯುತ್ತೆ ಅಂತ ವರ್ಷಗಳೇ ಉರುಳಿ ಹೋಗಿದೆ. ಯಾವಾಗ ನಡೆಯುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರಭಕ್ತರ ಬಳಗ ಪಾಲಿಕೆ ಎದುರು ಪ್ರತಿಭಟನೆ ನಡೆಸಿತು. ಮಹಾನಗರ ಪಾಲಿಕೆ ಸದಸ್ಯರ ಆಡಳಿತಾವಧಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ನಲ್ಲೇ ಪೂರ್ಣಗೊಂಡಿದೆ. ಚುನಾಯಿತ ಪ್ರತಿನಿಧಿಗಳಿಲ್ಲದೆ ಅಭಿವೃದ್ಧಿ ಕೆಲಸಗಳು ಕುಂಟುತ್ತಾ ಸಾಗಿವೆ. ಹಾಗಾಗಿ ಶೀಘ್ರ ಚುನಾವಣೆ ನಡೆಸುವಂತೆ ಶಿವಮೊಗ್ಗಕ್ಕೆ ಆಗಮಿಸಿದ ಚುನಾವಣಾ ಆಯೋಗದ ಆಯುಕ್ತರಾದ ಗದಿಗೆಪ್ಪ ಸಣ್ಣಬಸಪ್ಪ ಸಂಗ್ರೇಶಿ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯವನ್ನು ಮಾಡಲಾಯಿತು.
ಚುನಾವಣೆ ನಡೆಸಿದ ರಾಜ್ಯ ಸರ್ಕಾರಕ್ಕೆ, ಚುನಾವಣೆ ನಡೆಸಿದ ರಾಜ್ಯ ಸರ್ಕಾರಕ್ಕೆ
ನಡೆಯಲೇಬೇಕು, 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 ನಡೆಯಲೇಬೇಕು. ನಡೆಸಿ, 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 ನಡೆಸಿ. ಬೋಲೋ ರಾಷ್ಟ್ರ ಈಶ್ವರಪ್ಪಕ್ಕೆ, ಬೋಲೋ ಕೆ ಕಾಂತೇಶ್ಗೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.
ದೇಶಿಗೆ, ಯುವ ನಾಯಕ ಕಾಂತೇಶಿಗೆ, ಭಾರತ್ ಮಾತಾ ಕಿ.
ನಡೆಸಿ, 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 ನಡೆಸಿ. ಚುನಾವಣೆ ನಡೆಸಿದ ರಾಜ್ಯ ಸರ್ಕಾರಕ್ಕೆ, ಚುನಾವಣೆ ನಡೆಸಿದ ರಾಜ್ಯ ಸರ್ಕಾರಕ್ಕೆ ನಡೆಸಿ, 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 ನಡೆಸಿ. ಜಿಂದಾಬಾದ್, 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 ಜಿಂದಾಬಾದ್. ನಡೆಸಿ, ನಡೆಸಿ, ನಾವಿಲ್ಲೆಲ್ಲ ಶಿವಮೊಗ್ಗದ ಪ್ರತಿಯೊಬ್ಬರು ಪ್ರಜೆಗಳು ನಿಂತಿದ್ದೀವಿ. ಇಲ್ಲಿ ಮಾಜಿ ಮೇಯರ್ ಇದ್ದಾರೆ, ಮಾಜಿ ನಗರಸಭಾ ಸದಸ್ಯರುಗಳಿದ್ದಾರೆ, ಎಲ್ಲ ಅಧ್ಯಕ್ಷರುಗಳಿದ್ದಾರೆ, ಕಾರ್ಪೊರೇಟರ್ಗಳಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಚುನಾವಣೆ ಆಗದಲ್ಲೇ ಶಿವಮೊಗ್ಗದಲ್ಲಿ ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆ ಆಗ್ತಿದೆ. ವಿಶೇಷವಾಗಿ ಒಂದು ಡೆತ್ ಸರ್ಟಿಫಿಕೇಟ್ ತಗೊಳಕ್ಕೂ ಕೂಡ ಲಂಚ ಕೊಡ್ಬೇಕಂತ ಪ್ರಸಂಗ ಬಂದಿದೆ. ಮೋರಿಗಳು ಎಲ್ಲೂ ಕ್ಲೀನ್ ಆಗ್ತಾ ಇಲ್ಲ, ಈ ಸ್ವತ್ತು ಬರ್ತಾ ಇಲ್ಲ, ಬೀದಿ ದೀಪಗಳಿಲ್ಲ, ಚರಂಡಿ ಕ್ಲೀನ್ ಮಾಡಕ್ ಯಾರು ಇಲ್ಲ. ಹಾಗಾಗಿ ದಯಮಾಡಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ, ಆದಷ್ಟು ಬೇಗ ನೀವು ಯಾವ ತರ ಚುನಾವಣೆ ಮಾಡ್ತೀರೋ ನಿಮಗೆ ಬಿಟ್ಬಿಟ್ಟಿದೀವಿ. ಚುನಾವಣೆ ಒಟ್ಟು ಮಾಡಬೇಕು ಅಂತ ನಿಮ್ ನಮ್ಮೆಲ್ಲರ ಪರವಾಗಿ ನಿಮಗೆ ಮನವಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಇಲ್ಲ ಸರ್, ಕಡಿಮೆ ಸರ್.
ಭಾರತ್ ಮಾತಾ ಕಿ.
ನಾವಿಲ್ಲೆಲ್ಲ ಶಿವಮೊಗ್ಗದ ಪ್ರತಿಯೊಬ್ಬರು ಪ್ರಜೆಗಳು ನಿಂತಿದ್ದೀವಿ. ಇಲ್ಲಿ ಮಾಜಿ ಮೇಯರ್ ಇದ್ದಾರೆ, ಮಾಜಿ ನಗರಸಭಾ ಸದಸ್ಯರುಗಳಿದ್ದಾರೆ.